ಪ್ಲಾಸ್ಟಿಕ್ ಮುಕ್ತ KadlekaiParishe ಮಾಡಬೇಕು ಅಂತ ನಿಂತಿದ್ದಾರೆ. ಇದ್ರ ಜೊತೆಗೆ ನಾವು ಕೂಡ ಕೈ ಜೋಡಿಸೋದು ನಮ್ಮ ಜವಾಬ್ದಾರಿಯಾಗಿದೆ. ಮನೆಯಿಂದ ಬರಬೇಕಾದ್ರೆ ಎಲ್ಲ ನಮ್ಮದೇ ಆದಂಥ ಕೈ ಚೀಲ, ಏನು ಕಾಟನ್ ಬ್ಯಾಗ್ಸ್ ಏನಿರುತ್ತೆ ಅದನ್ನು ತೊಗೊಂಬಂದ್ರೆ ಒಳ್ಳೇದು. ಇಲ್ಲಿ ಪೇಪರ್ ಬ್ಯಾಗ್ನ ಕೊಡ್ತಾ ಇದ್ದಾರೆ. ಇದರಿಂದ ನೀವು ತೊಗೊಂಡು ಹೋಗೋಕ್ಕೂ ಆಗಲ್ಲ. ಹಾಗಾಗಿ ಒಂದು ಸ್ವಲ್ಪ ಗಟ್ಟಿಯಾಗಿರೋ ಬ್ಯಾಗ್ಗಳು ನೀವೇನೇನು ತರ್ತೀರಾ ಮನೆಯಿಂದನೇ ತಂದರೆ ಒಳ್ಳೇದು. ಯಾಕೆ ಅಂತ ಹೇಳಿದ್ರೆ, ಇವರು ಬೆಳಗ್ಗೆಯಿಂದ ಸಂಜೆ ತನಕ ಇಲ್ಲಿ ಯೂತ್ಸ್ ಎಲ್ಲ ಸೇರಿ ನಾವು ಮಾಡಿರೋ ಏನು ಪೇಪರ್ ಬಿಸಾಕ್ ಹೋಗಿರ್ಬೋದು, ಪ್ಲಾಸ್ಟಿಕ್ ಕವರ್ ಬಿಸಾಕಿರ್ಬೋದು, ಅದನ್ನೆಲ್ಲ ಕ್ಲೀನ್ ಮಾಡಿ ಮೂಟೆಗಟ್ಟಲೆ ಇಲ್ಲೆಲ್ಲ ಇಟ್ಟಿದ್ದಾರೆ. ನಾವು ಬಂದು ಇಲ್ಲಿ ಏನು ಎಂಜಾಯ್ ಮಾಡಕ್ ಬರ್ತೀವಿ, ಅದ್ರ ಜೊತೆಗೆ ನಮ್ಮದೇ ಆದಂಥ ಜವಾಬ್ದಾರಿ ವಹಿಸಿದ್ರೆ ಇವ್ರಿಗೂ ಕೂಡ ಕೆಲಸ ಕಮ್ಮಿ ಆಗುತ್ತೆ. ನಾವು ಕೂಡ ಇದ್ರ ಜೊತೆಗೆ ಕೈ ಜೋಡಿಸೋಣ. ಎಲ್ಲರೂ ಏನು ಪ್ಲಾಸ್ಟಿಕ್ ಮುಕ್ತ KadlekaiParisheನ ಮಾಡೋಣ ಬನ್ನಿ. ಯಾವಾಗಿಂದ ಮಾಡ್ತಾ ಇರೋದು ನೀವು ಇದನ್ನೆಲ್ಲ?
ಅಂದ್ರೆ KadlekaiParishe ಯಾವಾಗ್ಲಿಂದ ಇತ್ತು. ನಾವು engineering students, engineering first year ನಿಂದ.
ನೀವು ವಾಲಂಟ್ರಿ ಆಗಿ ಮಾಡ್ತಾ ಇರೋದು?
ವಾಲಂಟಿಯರ್.
ಓಕೆ, ಎಷ್ಟು ಜನ ಇದ್ದೀರಾ ನೀವು ಟೋಟಲ್?
ಅಂದ್ರೆ ಕೋಆರ್ಡಿನೇಟಿಂಗ್ ಆಲ್ಮೋಸ್ಟ್ ಒಂದ್ 20 ಜನ, 25 ಜನ ಇದಾರೆ ನಮ್ ಕಾಲೇಜ್ನಿಂದ. Volunteers almost 200, 250. Every day ಬೇರೆ ಬೇರೆ ಸ್ಟಾಲ್ಸ್ ಇರುತ್ತೆ. 10 to 2, 2 to 6 ಆ ತರ.
ಈ ಪೇಪರ್ ಕವರ್ಸ್ ಎಲ್ಲ ನೀವೇ ಪ್ರಿಪೇರ್ ಮಾಡ್ತಾ ಇರೋದಾ ಎಲ್ಲ?
ಹಾ, ನಮ್ ಕಾಲೇಜ್ನಿಂದ, ಆಚೆನಿಂದಾನು ಬೇರೆ ಆರ್ಗನೈಸೇಷನ್ಸ್ ಇದೆ. ಎಲ್ರು ಕಾಂಟ್ರಿಬ್ಯೂಟ್ ಮಾಡಿದ್ದಾರೆ, ಬೇರೆ ಕಾಲೇಜಸ್ ಅವರೆಲ್ಲ ಮಾಡಿದ್ದಾರೆ.
ಒಂದಷ್ಟು ಜನ ಡೊನೇಟ್ ಮಾಡೋ ಥರ ಆ ಥರ ಎಲ್ಲ ಅದಕ್ಕೆ ನಿಮ್ಗೆ ಸಪೋರ್ಟ್ ಮಾಡ್ತಾ ಇದ್ದಾರಾ?
ಸ್ಪಾನ್ಸರ್ಸ್ ಇರ್ತಾರೆ, ಅದ್ರ ಬಗ್ಗೆ ನಮ್ಗೆ ಗೊತ್ತಿಲ್ಲ ಅಷ್ಟ್ ಜಾಸ್ತಿ.
ಓಕೆ.
ಈ ಥೀಮ್ ಕೇಳಿದಾಗ ನಿಮ್ಗೆ ಏನ್ ಅನ್ನಿಸ್ತು? ಝೀರೋ ವೇಸ್ಟ್ ಅಂತ ಕೇಳಿದಾಗ, ಇವಾಗ ಎಲ್ಲಿ ನೋಡಿದ್ರು ಬರೀ ವೇಸ್ಟ್ ವೇಸ್ಟ್ ಅಂತ ಇರುತ್ತೆ. ಈ ಕಾನ್ಸೆಪ್ಟ್ ಕೇಳಿದಾಗ ನಿಮ್ಗೆ ಏನ್ ಅನಿಸ್ತು? ಯೂತ್ ಆಗಿ, ಯಂಗರ್ ಜನರೇಷನ್ ಆಗಿ ನಿಮ್ಗೆ ಏನ್ ಅನಿಸ್ತು?
ಅಂದ್ರೆ ನಮ್ ರೆಸ್ಪಾನ್ಸಿಬಿಲಿಟಿ ನಮ್ ಮಾಡ್ಬೇಕಂದ್ರೆ ಇವಾಗ್ಲೂ ವೇಸ್ಟ್ ಜನರೇಟ್ ಆಗುತ್ತೆ, ಅದನ್ನ ನಾವ್ ಏನ್ ಕಂಟ್ರೋಲ್ ಮಾಡಕ್ ಆಗಲ್ಲ. ಆದ್ರೆ ಎಷ್ಟು ಮ್ಯಾಕ್ಸಿಮೈಸ್, ಮ್ಯಾಕ್ಸ್ ಅಂದ್ರೆ ಮಿನಿಮೈಸ್ ಮಾಡ್ಬೇಕು ವೇಸ್ಟ್ ಜನರೇಷನ್. ನಮ್ ಎಫರ್ಟ್ ನಮ್ ಹಾಕ್ಬೇಕಷ್ಟೇ, ಅದ್ ನಮ್ ಗೋಲ್.
ಇಲ್ಲಿ ಬಂದಿರೋರ್ಗೆ ಏನ್ ಹೇಳಕ್ ಇಷ್ಟಪಡ್ತಾರೆ?
ಮೇನ್ ನೀವು ಎಂಜಾಯ್ ಮಾಡಕ್ ಬರ್ತಾ ಇದ್ದೀರಾ, ಆದ್ರೆ ನಿಮ್ enjoyment shouldn't be at the cost of the earth's, and you shouldn't be any loss to the earth. So come have fun responsibly and reduce your waste as much as you can. ಅಂದ್ರೆ ತಿನ್ನಕ್ ಬರ್ತಾರೆ, ಎಲ್ಲ ಜಾಗ ಕಸ ಹಾಕ್ತಾರೆ, ಸೊ ನಮ್ಗ್ ನೋಡಕ್ ಕಷ್ಟ ಆಗುತ್ತೆ. ಮಾರ್ನಿಂಗ್ 6 ಓ ಕ್ಲಾಕ್ ಬಂದ್ರೆ ನೀವು ನೋಡ್ತೀರಾ how dirty it is the road. So try to reduce your waste and try to be mindful ಅಂತ ನಾವ್ ಹೇಳ್ತೀವಿ.
Show the waste that have been generated. ಅಲ್ಲಿ ಎಷ್ಟು ಬೆಳಗ್ಗೆಯಿಂದ ನಾವೆಲ್ಲ ಪ್ಲಾಗಿಂಗು ಆದ್ಮೇಲೆ ಸೀಸ್ ಮಾಡಿದೀವಿ, ಎಲ್ಲಾ ಪ್ಲಾಸ್ಟಿಕ್ಕು ಸೀಸ್ ಮಾಡಿದೀವಿ. ಅವ್ರು ಸೀಸ್ ಮಾಡಿದ್ದು ನಾವು ಪೇಪರ್ ರಿಪ್ಲೇಸ್ಮೆಂಟ್ ಮಾಡ್ತಾ ಇದ್ದೀವಿ. ಯೂಶ್ವಲಿ ನಾವು ಮನೆಯಿಂದನೂ we collect newspapers, we do lots of centers ಅಲ್ಲಿ, NGOs ಅಲ್ಲೆಲ್ಲ ನೋಡ್ಬೋದು, ಯಾವ್ಯಾವ NGOs ಏನೇನಿದೆ, they've all contributed for paper bag making. ಆಮೇಲೆ ಕ್ಲಾತ್ ಬ್ಯಾಗು ಸೆಲ್ ಮಾಡ್ತಾ ಇದ್ದೀವಿ. So yeah, basically what we expect people to do is let them get ಕೈ ಚೀಲ ಮನೆಯಿಂದಾನೇ ತಗೊಂಬನ್ನಿ, ಆದಷ್ಟು ಮನೆಯಿಂದ ತಗೊಬನ್ನಿ. ಇಲ್ಲ ಅಂದ್ರೆ ಇಲ್ಲೇ ಇರುತ್ತೆ, ಇಲ್ಲೂ ಕೊಡ್ತಾ ಇರ್ತೀವಿ. And what's request we'll be doing from students and for all the vendors is, ಅವ್ರು ಆದಷ್ಟು ಪ್ಲಾಸ್ಟಿಕ್ ಬ್ಯಾನ್ ಎಷ್ಟೇ ಎಷ್ಟು ಸರಿ ಹೇಳಿದ್ರು ಪ್ಲಾಸ್ಟಿಕ್ ತರ್ತಾನೆ ಇರ್ತಾರೆ. ಸೊ ಒಂದ್ ಅವ್ರಿಗೆ ರಿಕ್ವೆಸ್ಟ್ ಏನು ಅಂದ್ರೆ, ಪ್ಲಾಸ್ಟಿಕ್ ನೆಕ್ಸ್ಟ್ ಟೈಮ್ ಇಂದ ತರಲೇಬೇಡಿ. ನಾವು ನಮ್ಮಿಂದ ಎಷ್ಟೇ ಕ್ಲಾತ್ ಬ್ಯಾಗ್ ಅಥವಾ ಪೇಪರ್ ಬ್ಯಾಗ್ಸ್ ಬೇಕಿದ್ರು ನಾವು ಸಪ್ಲೈ ಕೊಡ್ತೀವಿ. We have lots of volunteers, like 100+ volunteers every day ಬರ್ತಾ ಇರ್ತಾರೆ. ನಾವು ಡಿಸ್ಟ್ರಿಬ್ಯೂಷನ್ಗೆ ಕಳಿಸ್ತಾ ಇರ್ತೀವಿ, ಪ್ಲಾಗಥಾನ್ ಕಳಿಸ್ತಾ ಇರ್ತೀವಿ. ಸೊ we request, ಈಗ ಅವ್ರಿಗೆಲ್ಲ ಕಷ್ಟನೇ ಆಗಲ್ವಲ್ಲ, if in case they are ಅವ್ರು ಪ್ಲಾಸ್ಟಿಕ್ಕೇ ತಂದಿಲ್ಲ ಅಂದ್ರೆ ನಮ್ಗೆ ಯಾರಿಗೂ ಇಷ್ಟು ಕೆಲಸ ಇರಲ್ಲ, ಏನೂ ಇರಲ್ಲ.
ಇವಾಗ ಒಂದು ವೇಸ್ಟ್ ತೋರ್ಸಿದ್ರಿ ನೀವು.
ಹೌದು.
ನೆಕ್ಸ್ಟ್ ಅದ್ರ ಪ್ರೊಸೆಸ್ ಯಾವ ತರ ಇರುತ್ತೆ?
ಇದೆಲ್ಲ ಸೀಸ್ಡ್ ಆಗಿರೋ ಪ್ಲಾಸ್ಟಿಕ್ ಎಲ್ಲ ರೀಸೈಕ್ಲಿಂಗ್ ಹೋಗುತ್ತೆ. Instead of going to landfills, land ಫಿಲ್ಸ್ಗೆ ಹೋದ್ರೆ ಅದು ಬಯೋಡಿಗ್ರೇಡಬಲ್ ಮೆಟೀರಿಯಲ್ಸ್ ಅಲ್ಲ. So that'll be going for either upcycling, recycling ಎಲ್ಲ ಹೋಗುತ್ತೆ. ಅಂಡ್ ಏನೇನು ಡ್ರೈ ವೇಸ್ಟ್ ಅದೆಲ್ಲ ಇದೆ, that'll be going for the landfills, which are biodegradable, wet waste ಅದೆಲ್ಲ.
ನೋಡಿ, ನಾವು ಬೆಳಗ್ಗೆಯಿಂದ ಸಂಜೆ ತನಕ ಕಡಲೆಕಾಯಿ ಪರಿಷೆಯಲ್ಲಿ ಏನೇನು ಪೇಪರ್ಗಳೆಲ್ಲ, ಪ್ಲಾಸ್ಟಿಕ್ ಎಲ್ಲ ಕಸನ ಬಿಸಾಕ್ ಹೋಗಿರ್ತೀವಿ, ಅದೆಲ್ಲ ಇಷ್ಟು ಮೂಟೆಗಳನ್ನ ಬೆಳಗ್ಗೆಯಿಂದ ಎಲ್ಲ ಹುಡುಗರೆಲ್ಲ ತುಂಬಿಟ್ಟಿದ್ದಾರೆ. ಹಾಗಾಗಿ ನಾವು ಇಲ್ಲಿಗೆ ಏನು ಬರ್ತೀವಿ, ಅವಾಗ ಬಂದಾಗ ನಾವೇನು ಎಂಜಾಯ್ ಮಾಡ್ತೀವಿ, ಅದ್ರ ಜೊತೆಗೆ ನಾವು ಸ್ವಚ್ಛತೆನೂ ಕಾಪಾಡಿದ್ರೆ ಇವ್ರಿಗೂ ಕೆಲಸ ಕಮ್ಮಿ ಆಗುತ್ತೆ. ಹಾಗಾಗಿ ನಮ್ಮ ಗುರಿ ಪ್ಲಾಸ್ಟಿಕ್ ಮುಕ್ತ, ಕಸ ಮುಕ್ತ ಕಡಲೆಕಾಯಿ ಪರಿಷೆ ಆಗಿರಬೇಕು. ಬನ್ನಿ ನೋಡೋಣ ಕಡಲೆಕಾಯಿ ಪರಿಷೆ ಮುಂದೆ ಏನೇನು ಆಗ್ತಾ ಇದೆ ಅಂತ. ಸರ್ ನಮಸ್ತೆ.
ನಮಸ್ತೆ.
ನಿಮ್ಮ ಹೆಸರು ಸರ್?
ಶಿವರಾಮ್.
ಏನಕ್ಕೆ ಎಲ್ಲರಿಗೂ ಬ್ಯಾಗ್ ಕೊಡ್ತಾ ಇದ್ದೀರಾ?
President, I Rotary from Rotary Bangalore South president. ಇದು ಪ್ಲಾಸ್ಟಿಕ್ ಯೂಸ್ ಮಾಡಬೇಡಿ ಅಂತ ನಾವು ಈ ಕಡಲೆಕಾಯಿ ಪರಿಷೆಯಲ್ಲಿ 10,000 ಬ್ಯಾಗ್ನ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದೀವಿ. ನಮ್ಮ ರೊಟೇರಿಯನ್ ಅರುಣ್ ಕುಮಾರ್ ಅಂತ ಅವ್ರು ಇದನ್ನ complete 1 lakh of rupees ಅವರೇ ಕೊಡ್ತಾ ಇದ್ದಾರೆ ನಮ್ಮ ರೊಟೇರಿಯನ್.
ಪರ್ ಡೇನಾ?
ಇಲ್ಲ, entire program.
3 days.
10,000 ಬ್ಯಾಗ್ಸ್ಗೆ casting.
Okay, ನೀವು ಬೆಳಗ್ಗೆಯಿಂದ ಸಂಜೆ ತನಕ ಕೊಡ್ತಾ ಇದ್ದೀರಾ?
ಇಲ್ಲ, ನಾವು ನಿನ್ನೆ 2000 ಬ್ಯಾಗ್ಸ್ ಕೊಟ್ಟರು. ಮೊನ್ನೆ VVN school ಅವರು ಸ್ಟೂಡೆಂಟ್ಸ್ ಬಂದು ಅವರು ಮೊನ್ನೆ 800 ಕೊಟ್ಟರು. ಇವತ್ತು 1200 ಬ್ಯಾಗ್ಸ್ ಕೊಟ್ಟಿದ್ದಾರೆ. ಸೊ ಇನ್ನು ಇವತ್ತು ನಾವು ಒಂದು 2000 ಬ್ಯಾಗ್ಸ್ ಡಿಸ್ಟ್ರಿಬ್ಯೂಟ್ ಮಾಡಿ ಮತ್ತೆ 3000 ನಾಳೆ ಅವರು VVN ಅವರು ಕೊಟ್ಟು ಸ್ಟೂಡೆಂಟ್ಸ್ ಎಲ್ಲ ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ.
ಪ್ಲಾಸ್ಟಿಕ್ ಮುಕ್ತ ಕಡಲೆಕಾಯಿ ಪರಿಷೆ ಮಾಡಬೇಕು ಅಂತ ಹೊರಟಿದ್ದೀರಾ. All the best. ಜನಗಳ ಪ್ರಕ್ರಿಯೆ ಯಾವ ತರ ಇದೆ ಸರ್ ಇದಕ್ಕೆ ಪ್ರತಿಕ್ರಿಯೆ?
ಇದು
ಅಂತ.
ಫ್ರೀ ಅಂದ್ರೆ ಟಕ್ ಅಂತ ಇಸ್ಕೊಂಡು ಹೋಗ್ಬಿಡ್ತಾರೆ. ಇಲ್ಲಿದ್ರೆ ಹಿಂದೆ ಮುಂದೆ ಹೆಸಿಟೇಟ್ ಮಾಡ್ತಾರೆ.
ಏನೋ ಕಾಸು ತಗೋತಾ ಇದ್ದಾರೆ ಅನ್ನೋ ತರ ಅವ್ರಿಗೆ.
ಓಕೆ.
ಬಟ್ ಕಡಲೆಕಾಯಿ ತುಂಬಿ ತಗೊಂಡೋಗ್ಬೇಕು ಅಂತ ನಮ್ಮ
ಸರ್, ಹೋದ ವರ್ಷಕ್ಕೂ ಈ ವರ್ಷಕ್ಕೂ ಕಂಪೇರ್ ಮಾಡ್ತು ಅಂತ ಹೇಳಿದ್ರೆ ಪ್ಲಾಸ್ಟಿಕ್ ಕಮ್ಮಿ ಆಗಿದೆಯಾ?
ಆಗಿದೆ ಸರ್. ಇಲ್ಲಿ ಯಾಕಂದ್ರೆ ನಾವೊಬ್ರೇ ರೋಟರಿ ಕ್ಲಬ್ ಒಬ್ರೇ ಅಲ್ಲ, ಬೇರೆ ಕ್ಲಬ್ಸ್ ಅವರು ಈ ತರ ಮಾಡ್ತಾ ಇದ್ದಾರೆ. ಅವರು ಪೇಪರ್ ಬ್ಯಾಗ್ಸ್ ಕೊಡ್ತಾ ಇದ್ದಾರೆ, ಕಡಲೆಕಾಯಿ ಮಾರೋರ್ಗೆ ಕೊಡ್ತಾ ಇದ್ದಾರೆ.
ಇದು ಮಾಡ್ಸಿದ್ವಿ.
ಅದರಿಂದ ಅದು ಒಂದ್ ಸ್ವಲ್ಪ down ಆಗಿದೆ.
ನೋಡಿ ನಮ್ ಇವ್ರು ಇನ್ನೊಂದು ಕ್ಲಬ್ ರೋಟೇರಿಯನ್.
ಈ ತರ ಸ್ಯಾರೀಸ್ ಅಲ್ಲಿ ಉಳಿದಿದ್ದ ಬಟ್ಟೆಯಲ್ಲೇನು ಬ್ಯಾಗ್ಗಳು ಮಾಡಿ ಈ ತರ ಬ್ಯಾಗ್ಸ್ ಗಳನ್ನ ಹಂಚ್ತಾ ಇದೀವಿ.
ಮಾಡಿ
ಇವತ್ತು 9 ರೋಟರಿ ಕ್ಲಬ್ ಅವರು ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದಾರೆ.
ಈ ಅಪಾರ್ಟ್ಮೆಂಟ್ ಕಾಂಪ್ಲೆಕ್ಸ್ ಇರುತ್ತಲ್ಲ, ಅವ್ರ ಹತ್ರ ಎಲ್ಲರ ಮನೆಯಲ್ಲಿ ಒಂದ್ 10 10 20 20 ಪೇಪರ್ ಬ್ಯಾಗ್ಸ್ ಗಳು ಇರ್ತಾವಲ್ಲ, ಅದನ್ನೆಲ್ಲ ಕಲೆಕ್ಟ್ ಮಾಡ್ಬಿಟ್ಟು ಈಗ 1000 ಬ್ಯಾಗ್ಸ್ ಈಗ ಅಲ್ಲಿ BMS college ಹತ್ರ ಕೊಟ್ಟಿದ್ದೀವಿ. ಸೊ ಎವ್ರಿ ಬರೀ ಪೇಪರ್ ಬ್ಯಾಗ್ಸ್ ಮಾಡಿಲ್ಲ, ಪ್ಲಸ್ ಇಂತರ ಬ್ಯಾಗ್ಗಳು ಕಲೆಕ್ಟ್ ಮಾಡಿದೀವಿ. ಎಲ್ಲರ ಮನೆಯಲ್ಲಿ 10 10 20 20 ಬ್ಯಾಗ್ಗಳು ಇರ್ತವೆ, ಅದನ್ನೆಲ್ಲ ಕಲೆಕ್ಟ್ ಮಾಡಿ ಈ ತರ ವೇಸ್ಟ್ ಬಟ್ಟೆಗಳಲ್ಲಿ ಬ್ಯಾಗ್ ಅನ್ನು ಹೊಲ್ಸಿ ಅದನ್ನು ಕೊಡ್ತಾ ಇದೀವಿ ಎಲ್ಲ ಕಡೆ.
ಸರ್, ಏನಂತ ಹೇಳಿದ್ರೆ
ಪ್ಲಾಸ್ಟಿಕ್ ಕಮ್ಮಿ ಮಾಡ್ಬೇಕು ಅಂತ.
ಜನಗಳು ಇಲ್ಲಿ ಏನ್ ಎಂಜಾಯ್ ಮಾಡಕ್ ಬರ್ತಾರೆ, ಅದ್ರ ಜೊತೆಗೆ ಪರಿಸರನ ಕಾಪಾಡ್ಬೇಕು ಅನ್ನೋದು ಅವ್ರ ಜವಾಬ್ದಾರಿ ಇರುತ್ತೆ.
ಹೌದು.
ಯಾಕೆ ಅಂತ ಹೇಳಿದ್ರೆ ಅಲ್ಲೂ ಕೂಡ ಯೂತ್ಸ್ ಎಲ್ಲ ತುಂಬಾ ಎಲ್ಲ ಕ್ಲೀನ್ ಮಾಡಿ ಮೂಟೆ ಕಟ್ಟಿಟ್ಟಿದ್ದಾರೆ. ನಾವೆಲ್ಲ ಜವಾಬ್ದಾರಿಯಾಗಿದ್ರೆ ಅವ್ರ ಕೆಲ್ಸನೂ ಕೂಡ ಕಮ್ಮಿ ಆಗುತ್ತೆ.
ಹೌದು, ಕರೆಕ್ಟ್. ನೀವು ಬಹಳ ಚೆನ್ನಾಗಿ ಮಾತಾಡ್ತೀರಾ ಸರ್, ನೀವೇ ಮಾತಾಡೋದು ಚೆನ್ನಾಗಿರ್ತದೆ ನಮ್ಗಿಂತ.
ಇಲ್ಲ ಇಲ್ಲ, ನೀವು ಮಾಡ್ತಾ ಇರೋ ಒಳ್ಳೆ ಕೆಲಸ ನೋಡಿ ತುಂಬಾ ಖುಷಿ ಆಯ್ತು. ಆದ್ರೂ ಈ ವಯಸ್ಸಲ್ಲಿ ಬಂದು ಪರಿಸರದ ಬಗ್ಗೆ ಇಷ್ಟೊಂದು ಕಾಳಜಿ ಕೊಡ್ತಾ ಇರೋದು ನೀವೆಲ್ಲ ತುಂಬಾ ಜನಕ್ಕೆ inspiration actually.
One of the vibrant club ಅವರು ನಮ್ಮ ಡಿಸ್ಟ್ರಿಕ್ಟ್ಗೆ.
ತುಂಬಾ ಖುಷಿ ಆಯ್ತು ನಿಮ್ಮನ್ನ ನೋಡಿ.
ಇವರು ಪ್ರೆಸಿಡೆಂಟ್ ಆದ್ಮೇಲೆ ತುಂಬಾ ಈ ತರ ಕೆಲಸಗಳು ಮಾಡಿದ್ದಾರೆ. ಅಲ್ಲಿ
ಎಲ್ಲ ನಮ್ಮ ಎಲ್ಲ ಪ್ರೆಸಿಡೆಂಟ್ಸ್ ಮಾಡ್ತಾರೆ. ಈ ವರ್ಷ ಸ್ವಲ್ಪ
ಈಗ ಸಂಜೆಯಿಂದ ಎಷ್ಟು ಬ್ಯಾಗ್ ಕೊಟ್ಟಿದ್ದೀರಾ ಸರ್ ಈಗ?
ಈಗಾಗಲೇ 1000 1200 ಆಯ್ತು ಸರ್.
ಹೌದಾ?
ಆ ಕಡೆನೂ ಕೊಡ್ತಾ ಇದ್ದಾರೆ ನೋಡಿ.
ಓಕೆ.
ಇವತ್ತು 3000 ಡಿಸ್ಟ್ರಿಬ್ಯೂಟ್ ಮಾಡಕ್ ಬಂದಿದ್ವಿ.
ನಾಳೆ 2000 ಮಾಡಿ.
ಖಾಲಿ ಆಗ್ಬಿಟ್ಟು.
Thank you sir.
Thank you sir.
Sir, ಇವಾಗ ಬ್ಯಾಗ್ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದೀರಾ, ಜನರು ಎಜುಕೇಟ್ ಆಗ್ತಾರೆ ಅಂತ ಅನಿಸ್ತಾ ಇದೆ ನಿಮಗೆ?
100% ನಾವು ಹೇಳಕ್ಕಾಗಲ್ಲ ಅಲ್ವಾ, ಬಟ್ ನಮ್ಮ ಡ್ಯೂಟಿ ನಾವು ಮಾಡಲೇಬೇಕು ಅಂತ. ಸೊ ಅಟ್ಲೀಸ್ಟ್ ಕಡಲೆಕಾಯಿ ಪರಿಷೆಯಲ್ಲಿ ಕೊಟ್ರೆ ಅಟ್ಲೀಸ್ಟ್ ಕಡಲೆಕಾಯಿ ತುಂಬ್ಕೊಂಡು ಆರಾಮಾಗಿ ಮನೆಗೆ ಹೋಗ್ಬೋದಲ್ಲ.
ಅದೇ ನಾವು 2 in 1 ತರ ಅನ್ಕೊಂಡಿದ್ವಿ ಸರ್. ಕಡಲೆಕಾಯಿ ತಗೊಂಡೋಗಿ ಮನೇಲಿ ಆಮೇಲೆ
ಈಗ ಜನ ಕೇಳ್ತಾ ಇಲ್ಲ ಅಂತ ನಾವು ಬಿಡಕ್ ಆಗಲ್ಲ.
ಬಿಡಕ್ಕಾಗಲ್ಲ.
ಈಗ ಮಕ್ಳು ಮನೇಲಿ ಮಾತ್ ಕೇಳ್ತಾ ಇಲ್ಲ ಅಂತ ಹೇಳಿದ್ರೆ ಬಿಟ್ಬಿಡಕ್ ಆಗಲ್ಲ. ಅದೇ ರೀತಿ ಜನ ಕೇಳ್ತಾ ಇಲ್ಲ ಅಂತ ಹೇಳಿದ್ರು ನಾವು ಮಾಡೋ ಪ್ರಯತ್ನ ನಾವು ಮಾಡ್ತಾ ಇರ್ಬೇಕು.
ಕರೆಕ್ಟ್, ಅದೇ ಎಷ್ಟಾಗುತ್ತೋ ಅಷ್ಟು ಮಾಡ್ತೀವಿ sir.
Journey of 1000 starts with single step, so we have to start somewhere.
Rotary
ಹಾಗೆ.
Okay sir, thank you.
Thank you sir.